ಇನ್ನೂರು ವರ್ಷಗಳ ಕಾಲ ಬದುಕಿದ ನಂತರ ನಿಮಗೆ ಬಹುಶಃ ತಿಳಿದಿಲ್ಲದ ಈ ಮನೆಮದ್ದನ್ನು ನಾನು ಕಂಡುಹಿಡಿದಿದ್ದೇನೆ. ಮೊದಲನೆಯದಾಗಿ ಒಂದು ಪ್ಲಾಸ್ಟಿಕ್ ಸ್ಟ್ರಾ ತೆಗೆದುಕೊಳ್ಳಿ. ಕತ್ತರಿಗಳಿಂದ ಒಂದು ತುದಿಯನ್ನು ಕತ್ತರಿಸಿ. ನಂತರ ಅದನ್ನು ಲೈಟರ್ನಿಂದ ಬಿಸಿ ಮಾಡಿ ಮತ್ತು ಇಕ್ಕಳದಿಂದ ಒತ್ತಿರಿ. ಇದರಿಂದ ತುದಿ ಮುಚ್ಚಲ್ಪಡುತ್ತದೆ. ಈಗ ಅದನ್ನು ಶವರ್ ಜೆಲ್ನಿಂದ ತುಂಬಿಸಿ ಮತ್ತು ಇನ್ನೊಂದು ತುದಿಯನ್ನು ಅದೇ ರೀತಿಯಲ್ಲಿ ಮುಚ್ಚಿ. ಈಗ ನೀವು ಹೋಟೆಲ್ಗೆ ತಂದಿದ್ದ ಶವರ್ ಜೆಲ್ ಅನ್ನು ಬಳಸಬಹುದು. ಎರಡನೆಯದಾಗಿ ಒಂದು ಕೈಗವಸು ತೆಗೆದುಕೊಂಡು ಅದರಲ್ಲಿ ಇಡೀ ಕುಟುಂಬದ ಹಲ್ಲುಜ್ಜುವ ಬ್ರಷ್ಗಳನ್ನು ಕಟ್ಟಿಕೊಳ್ಳಿ. ನಂತರ ಅದನ್ನು ರಬ್ಬರ್ ಬ್ಯಾಂಡ್ ಅಥವಾ ಟೈನಿಂದ ಕಟ್ಟಿಕೊಳ್ಳಿ. ಹಲ್ಲುಜ್ಜುವ ಬ್ರಷ್ಗಳನ್ನು ಪ್ರತ್ಯೇಕವಾಗಿ ಮತ್ತು ಸ್ವಚ್ಛವಾಗಿ ಇಡಲಾಗುತ್ತದೆ. ಸಂಖ್ಯೆ ಮೂರು, ವಿಭಿನ್ನ ಮೇಕಪ್. ಎರಡು ಹಾಲಿನ ಚಹಾ ಅಥವಾ ಪ್ಯಾನ್ನ ಪ್ಲಾಸ್ಟಿಕ್ ವಿತರಣಾ ಚೀಲಗಳನ್ನು ವಸ್ತುಗಳನ್ನು ಪ್ಯಾಕ್ ಮಾಡಲು ಬಳಸಿ. ಚೀಲವನ್ನು ಸಾಮಾನುಗಳಿಂದ ತುಂಬಿಸಿ ನಂತರ ಮೇಲ್ಭಾಗದಲ್ಲಿ ಮುಚ್ಚಿ. ನಾಲ್ಕನೇ ಸಂಖ್ಯೆ, ನೀರಿನ ಬಾಟಲಿಯಲ್ಲಿ ಒಂದು ಸಣ್ಣ ರಂಧ್ರ ಮಾಡಿ ಮತ್ತು ಹತ್ತಿಯ ಸ್ವ್ಯಾಪ್ ಅನ್ನು ಹಾಕಿ. ಅದರಲ್ಲಿ ಹತ್ತಿಯನ್ನು ನೆನೆಸಿದ ಮೊಗ್ಗು. ಈಗ ಬಾಟಲಿಗೆ ಚಾಪ್ಸ್ಟಿಕ್ ಅನ್ನು ಜೋಡಿಸಿ. ಅದನ್ನು ಟೇಪ್ನಿಂದ ಚೆನ್ನಾಗಿ ಕಟ್ಟಿ ನಂತರ ಕುಂಡದಲ್ಲಿ ನೆಡಬೇಕು. ಸಸ್ಯಗಳು ನೀರನ್ನು ನಿಧಾನವಾಗಿ ಹೀರಿಕೊಳ್ಳುವುದನ್ನು ಮುಂದುವರಿಸುತ್ತವೆ. ನೀವು ಯಾವುದೇ ಚಿಂತೆಯಿಲ್ಲದೆ ಹೊರಗೆ ಹೋಗಬಹುದು. ಐದನೇ ಸಂಖ್ಯೆ, ನಿಮ್ಮ ಪ್ರಯಾಣ ಸೂಟ್ಕೇಸ್ ಮೇಲೆ ಹಳೆಯ ಟೀ ಶರ್ಟ್ ಹಾಕಿ. ಇದು ಗೀರುಗಳಿಂದ ಉಳಿಸುತ್ತದೆ ಮತ್ತು ಅದನ್ನು ಗುರುತಿಸಲು ಸುಲಭವಾಗುತ್ತದೆ. ನೀವು ಎರಡೂ ಬದಿಗಳಲ್ಲಿ ನೀರಿನ ಬಾಟಲಿ ಮತ್ತು ಛತ್ರಿಯನ್ನು ಇಟ್ಟುಕೊಳ್ಳಬಹುದು. ವಸ್ತುಗಳನ್ನು ಪ್ಯಾಕ್ ಮಾಡಲು ಮತ್ತು ವ್ಯವಸ್ಥಿತವಾಗಿಡಲು ಸಹಾಯ ಮಾಡುತ್ತದೆ. ಆರನೇದಾಗಿ, ಬಳಸಿದ ಹಾಲಿನ ಟೀ ಕಪ್ ಅನ್ನು ಕತ್ತರಿಸುವ ಮೂಲಕ ನೀವು ಪೋರ್ಟಬಲ್ ಮೇಕಪ್ ಬ್ರಷ್ ಹೋಲ್ಡರ್ ಅನ್ನು ಮಾಡಬಹುದು. ಬ್ರಷ್ ಅನ್ನು ಸ್ವಚ್ಛವಾಗಿ ಮತ್ತು ಸುರಕ್ಷಿತವಾಗಿಡಲು ಮೇಲೆ ಮುಚ್ಚಳವನ್ನು ಇರಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಹೆಸರೇನು ಮತ್ತು ನೀವು ಎಲ್ಲಿಂದ ಬಂದವರು ಕಾಮೆಂಟ್ಗಳಲ್ಲಿ ತಿಳಿಸಿ.